ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗೆದ್ದಿದ್ದು ನೀವಲ್ಲ ಅತ್ಯಮ್ಮ, ನಾನು. ನೀವು ಹೆತ್ತ ತಾಯಿಯಲ್ಲ ಅಂತ ರಚನೆಗೆ ಎಕ್ಸ್ಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸಕ್ಸಸ್ಫುಲ್ಲಾಗಿ ಮಾಡಿಬಿಟ್ಟೆ. ಇನ್ಮೇಲೆ ನಿಮ್ಮ ಭಂಡಾರನ ಒಂದೊಂದಾಗಿ ಎಕ್ಸ್ಪೋಸ್ ಮಾಡ್ತಾ ಹೋಗ್ತೀನಿ, ನೀವೇನು ಅನ್ನೋದು ರಚನೆಗೆ ಗೊತ್ತಾಗೋವರೆಗೂ. ನನಗೂ ನಿಮಗೂ ಯುದ್ಧ ಮುಗ್ದಿಲ್ಲ ಅತ್ಯಮ್ಮ, ಈಗ ಶುರುವಾಗಿದೆ, ಇನ್ನು ಮುಂದಕ್ಕೆ ಜೋರಾಗುತ್ತೆ ಅಂತ ಜೀವ ಹೋಗ್ತಾನೆ. ಈಚೆ ಮನೋಹರ್ ಕೂತ್ಕೊಂಡು ಜೀವ ರಚನಾ ಹತ್ರ ನಿಮ್ಮ ಅಪ್ಪ ಅಮ್ಮ ಎಲ್ಲೋ ಇದ್ದು ನಿಮ್ಮನ್ನು ಹುಡುಕ್ತಿದ್ದಿದ್ರೆ ಅಂದಾಗ, ಹುಡ್ಕೋದಿಕ್ಕೆ ಇಷ್ಟು ವರ್ಷ ಬೇಕಾ ಅವರಿಗೆ? ಅಪ್ಪ ಅಮ್ಮ ಇದ್ದಿದ್ರೆ ಯಾವಾಗಲೂ ಹುಡ್ಕೊಂಡು ಬಂದಿರೋರು. ನನ್ನನ್ನು ಹುಟ್ಟಿಸಿದವರಿಗೆ ನಾನು ಬೇಡ, ಹಾಗಿದ್ಮೇಲೆ ಅವ್ರು ಯಾರು ಅನ್ನೋ ವಿಷಯನೂ ನನಗೆ ಬೇಡ ಅಂತ ರಚನಾ ಹೇಳಿದ್ದನ್ನು ನೆನಪು ಮಾಡ್ಕೋತಾ ಅಳ್ತಾ ಇರ್ತಾರೆ. ಆಗ ತೇಜ ಬಂದು ಮನೋಹರ್ ಹೆಗಲನ್ನು ಮುಟ್ಟಿ, ಇವಾಗ ಬೇಜಾರು ಮಾಡ್ಕೊಳ್ಳೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ಅಂತಾರೆ. ಒಂದು ಸತ್ಯ ಇವತ್ತು ಅರ್ಥ ಆಯಿತು ಕಣೋ, ಯಾವತ್ತಾದರೂ ಒಂದಿನ ಮಗಳಿಗೋಸ್ಕರ ಹಾತೊರೆಯುವ ಒಬ್ಬ ಅಪ್ಪ ಇದ್ದಾನೆ, ಅವನು ಚಿಕ್ಕಪ್ಪನ ವೇಷದಲ್ಲಿ ಬೆನ್ನಿಗೆ ನಿಂತಿದ್ದಾನೆ ಅನ್ನೋ ಸತ್ಯ ರಚನಾಗೆ ಗೊತ್ತಾಗುತ್ತೆ. ಅವಳು ನನ್ನ ಒಪ್ಕೋತಾಳೆ ಅಂತ ಒಳಗೊಳಗೆ ಕನಸು ಕಾಣ್ತಿದ್ದೆ. ಆದರೆ ಇವತ್ತು ರಚನಾ ಮಾತನ್ನು ಕೇಳಿದ ಮೇಲೆ ನನ್ನ ಭ್ರಮೆ ಎಲ್ಲ ಕಳಚೋಯ್ತು ಅಂತ ಜೋರಾಗಿ ಅಳ್ತಾರೆ ಮನೋಹರ್. ಸಮಾಧಾನ ಮಾಡ್ಕೊಳ್ಳೋ, ಇದರಲ್ಲಿ ರಚನಾ ತಪ್ಪೇನಿದೆ ಹೇಳು ಅಂತಾರೆ ತೇಜ. ಅವಳು ತಪ್ಪು ಏನಿಲ್ಲ, ತಪ್ಪೆಲ್ಲ ನಂದೇ. ನನ್ನ ಪಾಪ ಪ್ರಜ್ಞೆಗೆ ನನ್ನ ಮಗಳನ್ನು ವಜ್ರೇಶ್ವರಿಗೆ ಬಲಿ ಕೊಡಬೇಕಾದ್ರೆ ಯೋಚನೆ ಮಾಡಬೇಕಾಗಿತ್ತು. ಏನೂ ಅರಿಯದ ಕಂದಮ್ಮ ನಾಳೆ ದೊಡ್ಡವಳಾದ ಮೇಲೆ ಕ್ಷಮಿಸ್ತಾಳ ಅಂತ ತಪ್ಪು ಮಾಡಿಬಿಟ್ಟೆ ಅಂತ ಹಣೆನ ಚಚ್ಕೋತಾರೆ ಮನೋಹರ್. ಹೋಪ್ ಕಳ್ಕೋಬೇಡ, ಒಂದಲ್ಲ ಒಂದಿನ ವಜ್ರೇಶ್ವರಿ ಮುಖವಾಡ ಕಳ್ಚುತ್ತೆ, ರಚನಾಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂತಾನೆ ತೇಜ. ಗೊತ್ತಾದರೆ ನನ್ನ ಮೇಲೆ ಪ್ರೀತಿ ಬರಲ್ಲ ಕಣೋ, ಅಸಹ್ಯ ಹುಟ್ಟುತ್ತೆ. ನನ್ನ ಬೆನ್ನಿಗೆ ನಿಂತು ಕಾಪಾಡೋಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಹೆತ್ತೆ ಅಂತ ಈ ಜನ್ಮಕ್ಕೆ ಚಿಕ್ಕಪ್ಪನ ವೇಷನೇ ಪರ್ಮನೆಂಟ್ ಕಣೋ, ಎಲ್ಲ ನಾನು ತಡ್ ಪಡ್ಕೊಂಡು ಬಂದಿದ್ದ ಪಾಪ ಅಂತ ಹೇಳೋಕೆ ಹೋಗಿ ಬೀಳೋಕೆ ಶುರುವಾಗ್ತಾರೆ ಮನೋಹರ್. ತೇಜ ಹಿಡ್ಕೊಂಡು ಹುಷಾರು ಅಂತಾರೆ. ಈಚೆ ಬಾಲ ಜೀವನ ಹತ್ರ ಎಲ್ಲ ಕೇಳಿಸ್ಕೊಂಡೆ, ಸರಿಯಾಗಿ ಕೊಟ್ಟೆ ಮಜಾ ವಜ್ರೇಶ್ವರಿಗೆ ಅಂತಾನೆ. ಆ ರಚನಾನ ನಂಬಿ ಫೀಲ್ಡ್ಗೆ ಇಳ್ದಿದ್ದಕ್ಕೆ ಕಡೆ ಪಕ್ಷ ಮುಖನಾದರೂ ಉಳಿಸ್ಕೋಬೇಕಲ್ಲಪ್ಪ, ಇಲ್ಲ ಅಂದಿದ್ರೆ ಆ ವಜ್ರೇಶ್ವರಿ ನನ್ನನ್ನು ಫುಟ್ಬಾಲ್ ಮಾಡಿಕೊಂಡು ಆಟ ಆಡ್ಕೊಂಡು ಬಿಡಲ್ವಾ, ಏನು ಹುಡುಗಿನೋ ಅವಳು ಅಂತಾನೆ ಜೀವ. ಯಾರ ಬಗ್ಗೆ ಹೇಳ್ತಿದ್ಯೋ ಅಂತಾನೆ ಬಾಲ. ಇದಾಳಲ್ಲಪ್ಪ ಸೂಪರ್ ಸ್ಟಾರು ರಚನಾ ಅಂತ ಮಗ, ದಡ್ರನ್ನು ಬೇಕಿದ್ದರೆ ಹ್ಯಾಂಡ್ಲ್ ಮಾಡಿಬಿಡ್ಬೋದು, ಆದರೆ ಈ ಮೂರ್ಖರಿರ್ತಾರಲ್ಲ, ದೇವರಾಣೆ ಮಾಡಿ ಹೇಳ್ತೀನಿ, ಇವರನ್ನು ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ ಅಲ್ವೋ. ತಾನು ಹೆತ್ತ ತಾಯಿ ಅಲ್ಲ ಅಂತ ವಜ್ರೇಶ್ವರಿ ಬಾಯಿಂದ ಹೇಳಿದ ಮೇಲೂ ಅದು ಹೇಗೋ ಅವಳನ್ನು ಈ ಹುಡುಗಿ ಅಮ್ಮ ಅಂತ ಒಪ್ಕೋತಾಳೆ. ಅದಾದರೂ ಪರವಾಗಿಲ್ಲ, ವಜ್ರೇಶ್ವರಿ ಮಾಡಿದ ಟಾರ್ಚರ್ ಬಗ್ಗೆ ಎಲ್ಲರೂ ಹೇಳ್ತಿದ್ರೆ ಒಂದು ಕ್ಷಣ ಹೌದು ಅಂತ ಯೋಚನೆನೂ ಮಾಡದೆ ಅದೆಲ್ಲ ಸರಿ ಅಂತ ಪಾಠ ಮಾಡ್ತಾಳಲ್ಲ ಇವಳು, ಹಾಗೆ ಕಳೆದು ಹೋಗಿಬಿಟ್ಟೆ, ಯಾವ ಮಣ್ಣಲ್ಲಿ ಮಾಡಿದ ಮಡಿಕೆನೇ ಇದು ಅಂತ. ನೀನು ಬೇಕಿದ್ರೆ ಅವಳನ್ನು ಯಾವುದಾದ್ರೂ ಲ್ಯಾಬ್ಗೆ ಕರ್ಕೊಂಡೋಗಿ ಅವಳ ತಲೆನ ಚೆಕ್ ಮಾಡಿಸು. ಬ್ರೈನ್ ಅನ್ನೋದೇ ಇಲ್ವಲ್ಲ, ಇವಳು ಹೇಗೆ ಬದುಕಿದ್ದಾಳೆ ಅಂತ ಡಾಕ್ಟ್ರೇ ಮೂರ್ಛೆ ಹೋಗ್ತಾರೆ ಅಂತಾನೆ ಜೀವ. ಲೋ, ರಚನಾನ ಬೈದು ಏನೋ ಪ್ರಯೋಜನ, ವಜ್ರೇಶ್ವರಿ ಅವಳನ್ನು ಅಷ್ಟೊಂದು ಬ್ರೈನ್ ವಾಶ್ ಮಾಡಿ ಇಟ್ಟಿದ್ದಾಳೆ ಅಂತಾನೆ ಬಾಲ. ಅದು ಹೇಗೆ ಬ್ರೈನ್ ವಾಶ್ ಮಾಡಿದ್ದಾಳೆ ಅಂತ ನಾನು ತಿಳ್ಕೊಬೇಕು ಕಣೋ. ನೀರು ಹಾಕಿ ವಾಶ್ ಮಾಡಿದಾಳಾ ಇಲ್ಲ ಆ್ಯಸಿಡ್ ಹಾಕಿ ವಾಶ್ ಮಾಡಿದಾಳೋ ಅಂತ ಸಿಟ್ಟಿಂದ ಜೀವ ಹೋಗ್ತಾನೆ. ಲೋ ಜೀವ, ಕಿರಿಕ್ ಮಾಡಬೇಡ್ವೋ ಅಂತಾನೆ ಬಾಲ. ಈಚೆ ರಚನಾ ಹೊರಗಡೆ ನೋಡ್ತಾ ಬಾಲ್ಕನಿಯಲ್ಲಿ ನಿಂತಿರುವಾಗ ಜೀವ ಅವಳ ಹತ್ರ ಬಂದು, ರಚನಾ ಯಾಕ್ರಿ ಹೀಗೆ ಮಾಡಿದ್ರಿ ಅಂತಾನೆ. ನಾನೇನು ಮಾಡಿದೆ ಅಂತಾಳೆ ರಚನಾ. ವಜ್ರೇಶ್ವರಿ ನಿಮ್ಮನ್ನು ಹೆತ್ತಮ್ಮ ಅಲ್ಲ ಅಂತ ಗೊತ್ತಾದ ಮೇಲೂ ಅಷ್ಟು ಈಸಿಯಾಗಿ ಅವರನ್ನು ತಾಯಿ ಅಂತ ಹೇಗ್ರಿ ಒಪ್ಕೋತೀರಾ? ಇಷ್ಟು ವರ್ಷದಿಂದ ನೀವು ಅವ್ರ ಮಗಳಲ್ಲ ಅನ್ನೋ ವಿಷಯನ ಅವ್ರ ಬಾಯಿಂದ ಮುಚ್ಚಿಟ್ಟು ನಿಮಗೆ ಮೋಸ ಮಾಡ್ತಿದ್ದಾರೆ. ಕನಿಷ್ಠ ಮಟ್ಟದ ಸಿಟ್ಟಾದರೂ ನಿಮಗೆ ಬರಲಿಲ್ಲ ಅಂದರೆ ಹೇಗ್ರಿ? ಏನು ನಿಮಗೆ ಆ ರೇಂಜ್ಗೆ ಕುರುಡು ಪ್ರೀತಿನ ಅವ್ರ ಮೇಲೆ? ರೀ, ನಿಮ್ಮ ಪ್ರೀತಿ ಪಡೆಯುವಂಥ ಯಾವ ಅರ್ಹತೆಯೂ ಅವರಿಗಿಲ್ಲ. ಅವ್ರ ನಿಜವಾದ ಮುಖ ನಿಮಗೆ ಗೊತ್ತಿಲ್ಲ ಕಣ್ರಿ ಅಂತಾನೆ ಜೀವ. ಜೀವ, ಮೈಂಡ್ your words ಅಂತಾಳೆ ರಚನಾ. ಸರಿ, ಅದನ್ನು ಬಿಡಿ, ಆಮೇಲೆ ಮಾತಾಡ್ಕೊಳ್ಳೋಣ. ಅವರು ಅವ್ರ ಬಾಯಿ ಬಿಟ್ಟು ನೀವು ಅವ್ರ ಮಗಳಲ್ಲ ಅಂತ ಹೇಳಿದ ಮೇಲೂ ಕಡೆ ಪಕ್ಷ ನಿಮ್ಮ ನಿಜವಾದ ತಂದೆ ತಾಯಿ ಯಾರು ಅಂತ ನೀವು ಯಾಕೆ ಪ್ರಶ್ನೆ ಮಾಡಿಲ್ಲ? ನಿಮ್ಮ ಮೂಲ ತಿಳ್ಕೊಳ್ಳೋ ಅಂತ ಯಾವ ಕುತೂಹಲನೂ ನಿಮಗೆ ಇಲ್ವಾ ಅಂತಾನೆ ಜೀವ. ಜೀವ, ನಾನು ಈಗಾಗಲೇ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ, ಮತ್ತೆ ಪದೇ ಪದೇ ಅದನ್ನೇ ರಿಪೀಟ್ ಮಾಡಬೇಡಿ. ನಾನು ಬೇರೆ, ಮಾಧುರಿ ಬೇರೆ ಅನ್ನೋ ಸತ್ಯ ಕೃಷ್ಣನಿಗೆ ಗೊತ್ತಾ? ಸ್ವಲ್ಪ ಕಾಲದ ನಂತರ ಕೃಷ್ಣ ಕೃಷ್ಣನಿಗೆ ಪ್ರಪಂಚ ಜ್ಞಾನ ಬರ್ತಾ ಬರ್ತಾ ಸಾಕಿದಮ್ಮ ಬೇರೆ ಹೆತ್ತಮ್ಮ ಬೇರೆ ಅನ್ನೋ ಡಿಫರೆನ್ಸ್ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಅಂತಾಳೆ ರಚನಾ. ಗೊತ್ತಾಗುತ್ತೆ ಅಂತಾನೆ ಜೀವ. ಆಗ ಅವಳು ನೀನಮ್ಮ ಅಲ್ಲ ಅಂತ ದೂರ ಹೋಗ್ಬಿಡ್ತಾಳ ಅಂತಾಳೆ ರಚನಾ. ಹೇಗ್ರಿ ಹೋಗ್ಬಿಡ್ತಾಳೆ? ನಿಮ್ಮಂಥ ಒಬ್ಳು ತಾಯಿನ ಪಡೆಯೋಕ್ಕೆ ಅವಳು ಅದೃಷ್ಟ ಮಾಡಿದಾಳೆ ಅಂತಾನೆ ಜೀವ. ನಮ್ಮ ಅಮ್ಮನ ಬಗ್ಗೆನೂ ನಾನು ಇದನ್ನೇ ಹೇಳ್ತಿರೋದು ಅಂತಾಳೆ ರಚನಾ. ರೀ, ನೀವು ಬೇರೆ, ನಿಮ್ಮ ತಾಯಿ ಬೇರೆ ರೀ. ನೀವು ಲಕ್ಷಣ ಆದರೆ ಅವ್ರ ಅವಲಕ್ಷಣ. ನೀವು ತೋರಿಸೋ ಪ್ರೀತಿಲಿ ಕಲ್ಮಶಗಳಿಲ್ಲ, ಆದರೆ ಅವ್ರ ಪ್ರೀತಿ ಬರೀ ಸ್ವಾರ್ಥ ತುಂಬಿದ್ದು, ನಕಲಿ ಅಂತಾನೆ ಜೀವ. ಜೀವ, ನನ್ನ ತಾಯಿ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ ಅಂತಾಳೆ ರಚನಾ. ಕೊಚ್ಚೆನ ಕೊಚ್ಚೆ ಅಂತಲೇ ಹೇಳಬೇಕಾಗೋದು ಅಂತಾನೆ ಜೀವ. ಜೀವ, ಸ್ಟಾಪ್ it, ನನ್ನ ಅಮ್ಮನ ಬಗ್ಗೆ ಈ ರೀತಿ ಮಾತಾಡೋಕ್ಕೆ ನಾಚಿಕೆ ಆಗಲ್ವಾ ಅಂತಾಳೆ ರಚನಾ. ಸತ್ಯನ ಅನಾವರಣ ಮಾಡಿದ್ದೀನಿ ನಾನು, ಯಾವ ತಪ್ಪನ್ನು ಮಾಡಿಲ್ಲ, ನಾಚಿಕೆ ಯಾಕಾಗಬೇಕು? ನಾನೇನು ದರೋಡೆ ಮಾಡಿದ್ದೀನಾ? ಇಲ್ಲ ನಾನು ಯಾವುದಾದ್ರೂ ಕೊಲೆ ಮಾಡಿದ್ದೀನಾ ಅಂತಾನೆ ಜೀವ. ಆಗ ರಚನಾಗೆ ಮಾಧುರಿ ನೆನಪು ಬರುತ್ತೆ. ರಚನಾ ಸಾರಿ ಜೀವ ಅಂತ ಅಲ್ಲಿಂದ ಹೋಗ್ತಾಳೆ. ಈಚೆ ಮನೋಹರ್ ಯೋಚನೆ ಮಾಡ್ತಾ ಸೋಫಾ ಮೇಲೆ ಕೂತಿರುವಾಗ ವಜ್ರೇಶ್ವರಿ ಅವನ ಮುಖಕ್ಕೆ ಗ್ಲಾಸಲ್ಲಿ ನೀರನ್ನು ಎಸಿತಾಳೆ. ಆಗ ಮನೋಹರ್ ವಜ್ರೇಶ್ವರಿನ ನೋಡಿ ನಿಂತ್ಕೋತಾರೆ. ಏನಪ್ಪ ಮನೋಹರ್, ಬೆಚ್ಚಿ ಬಿದ್ದು ಎದ್ಬಿಟ್ಟೆ? ರಚನಾ ಮಾತಿಂದ ನಿನ್ನ ಹೃದಯ ಹೊತ್ತಿ ಉರಿತಿದೆ, ಅದಕ್ಕೆ ಸ್ವಲ್ಪ ತಣ್ಣಗಾಗಲಿ ಅಂತ ನೀರು ಸುರಿದೆ. ಆ ಜೀವ ನನ್ನ ಎಕ್ಸ್ಪೋಸ್ ಮಾಡ್ತಿದ್ದಾಗ ಮುಖದಲ್ಲಿ ಎಲ್ಲೋ ಒಂದು ಕಡೆ ನಾನು ಯಾರು ಅಂತ ರಚನಾಗೆ ಗೊತ್ತಾಗ್ಬಿಡುತ್ತೆ. ನನ್ನ ಮಗಳು ನನಗೆ ವಾಪಸ್ ಸಿಗ್ತಾಳೆ ಅಂತ ಆಸೆ ಬಂದಿತ್ತಲ್ವಾ? ನೋಡಿದ್ಯಾ ಹೇಗೆ ಒದೆ ಬಿತ್ತು ನಿನಗೆ? ಎಲ್ಲರೂ ಆ ಜೀವ ಜೊತೆ ಸೇರಿಕೊಂಡು ನನ್ನನ್ನೇ ತುಳಿಯೋಕೆ ನೋಡಿದ್ರಿ. ಆದರೆ ಒಂದು ವಿಷಯನ ಕಾಮನ್ ಆಗಿ ಮರೆತುಬಿಟ್ರಿ. ಈ ವಜ್ರೇಶ್ವರಿಗೆ ತುಳಿದು ಅಭ್ಯಾಸ ಇದೆಯೇ ಹೊರತು ತುಳಿಸ್ಕೊಂಡ ಇಲ್ಲ ಅಂತ. ಹೋಲ್ಸೇಲ್ ಆಗಿ ಎಲ್ಲರನ್ನೂ ಮಲಗಿಸ್ಬಿಟ್ನಾ? ಈ ವಜ್ರೇಶ್ವರಿಗೆ ಎದುರು ತಿರುಗಿದ್ರೆ ಈ ಮನೆ ಹಿಸ್ಟ್ರಿಲೇ ಅವಳ ಪೇಜು ಮಾಯ ಆಗಿಬಿಡುತ್ತೆ. ನಾಳೆ ಅದನ್ನು ಒಬ್ಬರು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅಂತಾಳೆ ವಜ್ರೇಶ್ವರಿ. ಯಾರು ಹೊತ್ತಿಗೆ ಅಂತಾರೆ ಮನೋಹರ್. ನಿನ್ನ ಅಳಿಮಯ್ಯ ಜೀವ ಡಿ ಎನ್ ಎ ರಿಪೋರ್ಟ್ ಅಂತ ಒಂದು ಕಾಗೆ ಹಾರಿಸ್ದ, ನನ್ನನ್ನೇ ಕೆಡವೋಕೆ ನೋಡ್ದ. ಅವ್ನು ನಾಳೆ ನಾನು ಅವ್ನು ಕೆಡವ್ತೀನಿ, ನಾಳೆ ಅವ್ನು ನನ್ನ ಕಾಲಿಗೆ ಬೀಳೋ ಥರ ಮಾಡ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಜೀವ ಕಿಚನ್ನಲ್ಲಿ ತರಕಾರಿ ಕಚಕಚ ಅಂತ ಕಟ್ ಮಾಡ್ತಾ ಕೈ ಗಾಯ ಆಗಿ ಆ ಅಂತ ಕೂಗ್ತಾನೆ. ಆಗ ಆರತಿ ಬಂದು ಸಮಾಧಾನ ಸಿಗ್ತಾ, ಕೈಲಾಗದೆ ಇರೋರು ಮೈ ಪರ್ಚ್ಕೊಂಡ್ರಂತ ಒಂದು ಗಾದೆನೇ ಇದೆ ನಿನಗೆ, ನೀನು ಹೀಗೆ ಹಾನಿ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಆಗಲ್ಲ ಅಂತ ಗಾಯಕ್ಕೆ ಅರಿಶಿನ ಪುಡಿ ಹಾಕಿ, ಹಸಿ ಮರನ ಬೇಕಿದ್ರೆ ಪೆಟ್ರೋಲ್ ಹಾಕಿ ಸುಟ್ಬಿಡ್ಬೋದು, ಆದರೆ ಗೋಡೆನ ಸುಡೋಕ್ಕಾಗತ್ತಾ? ಒಂದೊಂದೇ ಇಟ್ಟಿಗೆನ ತೆಗಿತಾ ತೆಗಿತಾ ಅದನ್ನು ಕೆಡವಬೇಕು ಅಂತಾರೆ ಆರತಿ. ರಚನಾನ ನೋಡ್ತಿದ್ರೆ ನನಗೆ ಆ ಭರವಸೆನೇ ಹೊರಟು ಹೋಗಿದೆ ಅಮ್ಮ ಅಂತಾನೆ ಜೀವ. ಅವಳು ಹಾಗೇನೆ, ನಿನ್ನ ಮಗಳೇ ಏನಾದರೂ ಸಾಧನೆ ಮಾಡ್ಕೊಂಡು ಬಂದು ಅಪ್ಪ ಅಂತ ನಿನ್ನ ಮುಂದೆ ನಿಂತರೆ ನೀನೇನು ಮಾಡ್ತೀಯಾ ಅಂತಾರೆ ಆರತಿ. ಅವಳ ಬಗ್ಗೆ ಹೆಮ್ಮೆ ಪಡ್ತೀನಿ, ಅವಳ ಸಾಧನೆನ ಹೊಗಳ್ತೀನಿ, ಇನ್ನಷ್ಟು ಸಾಧಿಸು ಮಗಳೇ ಅಂತ ಪ್ರಶಂಸೆ ಮಾಡ್ತೀನಿ, ಅವಳಿಗೆ ಇಷ್ಟ ಆಗುವಂಥ ಯಾವುದಾದ್ರೂ ಗಿಫ್ಟನ್ನು ಕೊಡ್ತೀನಿ ಅಂತಾನೆ ಜೀವ. ವಜ್ರೇಶ್ವರಿ ಅಕ್ಕನೂ ಹಾಗೆ ಒಂದು ಗಿಫ್ಟ್ ಕೊಡೋರು, ಏನು ಗೊತ್ತಾ, ಒಂದು ಚಾಕ್ಲೇಟ್. ಆಗಲೂ ಅವರು ಅವಳನ್ನು ಅಭಿನಂದಿಸ್ತಾ ಇರಲಿಲ್ಲ, ಶಾಬಾಷ್ ಅಂತ ಒಂದು ಮಾತು ಹೇಳ್ತಿರ್ಲಿಲ್ಲ. ನಿನ್ನ ಸಾಧನೆಗೆ ನಾನೇ ಕಾರಣ ಅಂತ ಅವರನ್ನು ಅವರೇ ಹೊಗಳ್ಕೊಳ್ಳೋರು. ಆ ಒಂದು ಚಾಕ್ಲೇಟಿಗೆ ರಚ್ಚು ಎಷ್ಟು ಪರಿತಪಿಸೋಳು ಗೊತ್ತಾ? ಅದು ಅವಳಿಗೆ ಬರೀ ಚಾಕ್ಲೇಟ್ ಆಗಿರಲಿಲ್ಲ, ಅದು ಅವಳಮ್ಮ ತೋರಿಸೋ ಪ್ರೀತಿ. ಅದು ಆ ಚಾಕ್ಲೇಟ್ ರ್ಯಾಪರ್ಸ್ನ ಅವಳಿಗೆ ಸಿಕ್ಕಿರೋ ಪ್ರಶಸ್ತಿ ಲೆವೆಲ್ಗೆ ಕಾಪಾಡ್ಕೊಳ್ಳೋಳು. ಜೀವ ಒಂದಿನ ಆ ಚಾಕ್ಲೇಟ್ ರ್ಯಾಪರ್ಸ್ನೆಲ್ಲ ನಿಹಾರಿಕಾ ಬಚ್ಚಿಟ್ಬಿಟ್ಲು ಅಂತ ದಿನ ಇಡೀ ರಚ್ಚು ಕಣ್ಣೀರು ಹಾಕ್ತಿದ್ಲು. ವಜ್ರೇಶ್ವರಿ ಅಕ್ಕ ರಚನಾನ ಬೆಳೆಸಿರೋದು ಹೀಗೆ ಅಂತಾರೆ ಆರತಿ. ಅದೇನೋ ಸರಿನೇ, ಆಯಮ್ಮ ಅವ್ರ ತಾಯಿಯಲ್ಲ ಅಂತ ಗೊತ್ತಾದರೆ ಅದು ಅದೇ ನಂಬಿಕೆ ವಿಶ್ವಾಸನ ತೋರಿಸೋದು ಮೂರ್ಖತನ ಅಲ್ವಾ ಅಂತಾನೆ ಜೀವ. ಅದು ನಮ್ಮ ಪಾಲಿಗೆ ಮೂರ್ಖತನ, ಆದರೆ ರಚನಾ ಹಂಗಲ್ಲ. ನಿನಗೆ ಅರ್ಥ ಆಗೋ ಥರ ಹೇಳಬೇಕು ಅಂದರೆ, ಕೃಷ್ಣನ ಹುಟ್ಟಿದಾಗ್ಲಿಂದ ನೀನು ಎದೆ ಮೇಲೆ ಇಟ್ಕೊಂಡು ಸಾಕ್ತಿದ್ಯಾ, ನಿನ್ನಲ್ಲಿರೋ ಎಲ್ಲ ಪ್ರೀತಿನೂ ಆ ಮಗುಗೆ ಧಾರೆ ಎರೆದಿದ್ಯಾ. ಆದರೂ ಅವಳಿಗೆ ಅಮ್ಮ ಬೇಕು ಅಂತ ಅನ್ನಿಸ್ಲಿಲ್ವಾ? ರಚನಾ ಬೇಕು ಅಂತ ಅವಳು ಹಠ ಮಾಡಲಿಲ್ವಾ? ಅಪ್ಪ ಅನ್ನೋ ನಿದ್ದೆ ಅಮ್ಮನ ಪ್ರೀತಿಗೆ ಮಗು ಹಾತೊರಿತಿತ್ತು. ಅಂಥದ್ರಲ್ಲಿ ಅಪ್ಪ ಅಮ್ಮ ಎಲ್ಲ ವಜ್ರೇಶ್ವರಿನೇ ಅಂದ್ಕೊಂಡಿರೋ ರಚನಾ ಮನಸ್ಸು ಹೇಗಿರಬೇಡ ಅಂತಾರೆ ಆರತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.